ಶೆಟ್ಟಿ ತಿಮರೋಡಿಗೆ ಗಡಿಪಾರು ಮಾಡಲಾಗಿದೆ. ದಕ್ಷಿಣ ಕನ್ನಡದಿಂದ ರಾಯಚೂರಿಗೆ ಗಡಿಪಾರು ಆಗಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ. ಗಡಿಪಾರಾಗಿದ್ದಾರೆ. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿಗೆ ಒಂದು ವರ್ಷದ ಅವಧಿಗೆ ರಾಯಚೂರಿಗೆ ಹೋಗ್ತಾ ಇದ್ದಾರೆ ಈಗ. ಅಂದ್ರೆ ಗಡಿಪಾರು, ಜಿಲ್ಲೆಯನ್ನು ಬಿಡಬೇಕು. ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಅವರ ಆದೇಶ ಇದು. ಅದಕ್ಕೆ ಕಾರಣಗಳು ಕೂಡ ಇದಾವೆ. ತಿಮರೋಡಿ ವಿರುದ್ಧ ಮೂವತ್ತೆರಡು ಕೇಸ್ಗಳು ದಾಖಲಾದಂತ ಹಿನ್ನೆಲೆಯಲ್ಲಿ, ಅಂದ್ರೆ ಓವರ್ ಆಲ್ ಇಲ್ಲಿಯವರೆಗೆ ಮೂವತ್ತೆರಡು ಕೇಸ್ ಅವ್ರ ಮೇಲೆ ಇರೋದು. ಆಮೇಲೆ chinnaiah ನಿಗೆ ಆಶ್ರಯ ನೀಡಿದ್ರು ತಿಮರೋಡಿ. ಸೆಪ್ಟೆಂಬರ್ ಇಪ್ಪತ್ತರಂದೇ ಆದೇಶವನ್ನ ಕೊಟ್ಟಿದ್ರು ಎ ಸಿ ಅವರು. ಈಗ ರಾಯಚೂರು ಜಿಲ್ಲೆಯ ಮಾನ್ವಿಗೆ ತಿಮರೋಡಿಯನ್ನ ಗಡಿಪಾರು ಮಾಡಲಾಗಿದೆ. ಈ ಗಡಿಪಾರು ಆದೇಶವನ್ನು ಕೂಡ ತಿಮರೋಡಿ ಅವರು ಪ್ರಶ್ನಿಸಿದ್ರು, ಕೋರ್ಟ್ಗೆ ಹೋಗ್ತೀವಿ ಅಂತೇಳಿ. ಜೊತೆಗೆ ಇವ್ರ ಮೇಲೆ ಮೂವತ್ತೆರಡು ಕೇಸು, ಈ ಹಿಂದೆ ಅವ್ರ ಮೇಲೆ ಆಗಿರುವಂಥ ಕೇಸುಗಳು ಕೆಲವೊಂದಿಷ್ಟು ಪ್ರಚೋದನಕಾರಿ ಭಾಷಣಗಳಾಗಿರಬಹುದು. ಜೊತೆಗೆ ಇತ್ತೀಚೆಗೇನು ಈ ಮಾಸ್ಕ್ ಮ್ಯಾನ್ chinnaiah, ಆತನಿಗೂ ಕೂಡ ಇವರು ಆಶ್ರಯವನ್ನ ನೀಡಿದರು. ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಷಡ್ಯಂತ್ರವನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಇವರ ಮೇಲೆ ಬಂದಿತ್ತು. ಅದಾದ ಮೇಲೆ ಪೊಲೀಸರಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರ ಮೇಲೆ ಕೇಸಾಯಿತು. ಅದಾದ ಮೇಲೆ ಜೈಲಿಗೂ ಕೂಡ ಹೋಗಿ ಬಂದರು ಜಾಮೀನಿನ ಮೇಲೆ. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿಗೆ ಗಡಿಪಾರು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ ಎ ಸಿ ಅವರು. ಒಂದು ವರ್ಷದ ಅವರಿಗೆ dakshina kannada ಕಡೆ ಮುಖಾನೇ ಹಾಕಂಗಿಲ್ಲ ಅವರು, ಅಲ್ಲೇ ಇರಬೇಕಾಗತ್ತೆ. ಏನೋ ಕೋರ್ಟು ಕಚೇರಿ ಅಂತಿದ್ರು ಹೋಗ್ಬೋದು, ಅವಕಾಶ ಇರೋದಿಲ್ಲ ಬರಲಿಕ್ಕೆ. ಕೋಮು ಸಂಘರ್ಷಗಳಾದಾಗೂ ಕೂಡ ಇವರ ಲಿಸ್ಟ್, ಇವರ ಹೆಸರು ಮೊದಲೇ ಇರ್ತಿತ್ತಲ್ಲಿ. ಗಡಿಪಾರು ಆದೇಶ ಯಾರಿಗೆಲ್ಲ ಅನ್ವಯಿಸುತ್ತೆ, ಯಾರನ್ನೆಲ್ಲ ಮಾಡಲಾಗಿದೆ ಅಂತ ನೋಡಿದಾಗ ಈ ಹಿಂದೆ.